ಊರ್ಮಿಳವ್ರೆ, ಊರ್ಮಿಳವ್ರೆ, ಈಗ ಹುಷಾರಾಗಿದ್ದೀರಾ? ಸಾಯಂಕಾಲ 5:30 ಆಯಿತು. ನಾನು ಸ್ವಲ್ಪ ಹಿಂಗೆ ವಾಕಿಂಗ್ ಹೋಗಿ ಬರ್ತೀನಿ, ಬರ್ತೀರಾ ನೀವು?
ಇಲ್ಲ ರಾಜ ಅವರೇ, ನಾನು ವಾಕಿಂಗ್ ಗೀಕಿಂಗ್ ಎಲ್ಲ ಬರೋಕ್ಕಾಗಲ್ಲ. ನೀವು ಹೋಗ್ಬಿಟ್ಟು ಬನ್ನಿ. ನೀವು ಬೆಳಗ್ಗೆ ಮತ್ತೆ ಮಧ್ಯಾಹ್ನ ಟಿಫನ್ ತಂದ್ಕೊಟ್ಟು ಊಟ ತಂದ್ಕೊಟ್ಟು ತುಂಬಾ ಹೆಲ್ಪ್ ಮಾಡಿದ್ರಿ, ತುಂಬಾ thank you ನಿಮಗೆ.
ಇರಲಿ ಬಿಡಿ, ಪರವಾಗಿಲ್ಲ. ನೀವು ಬೇರೆ ಅಡುಗೆ ಮಾಡಕ್ಕೆ ಬರಲ್ಲ, ಹೋಟ್ಲಿಗೆ ಹೋಗೋಕ್ಕೂ ಆಗಲ್ಲ ಅಂತ ಹೇಳಿದ್ರಲ್ಲ, ಅದಕ್ಕೆ ತಂದ್ಕೊಟ್ಟೆ. ಸರಿ, ಬರ್ತೀನಿ.
ಸರಿ ಆಯ್ತು ರಾಜ ಅವರೇ, ಹೋಗಿ ಬನ್ನಿ ನೀವು. ನಾನು ಬರೋಕ್ಕಾಗಲ್ಲ, ಯಾಕೆಂದ್ರೆ ನಂಗೆ ಯಾಕೆ ಸ್ವಲ್ಪ ಸುಸ್ತಾಗ್ತೈತೆ, ಅದಕ್ಕೆ ಬರಲ್ಲ. ನೀವೇ ಹೋಗಿ ಬನ್ನಿ.
ಸರಿ ಆಯಿತು. ಜಯ ಅವ್ರು ಬಂದರೆ ಹೇಳ್ಬಿಡಿ ರಾಜ ಅವರು ವಾಕಿಂಗ್ ಹೋದ್ರು ಅಂತನಾ ಹೇಳ್ತೀರಾ?
ಹಾ, ಸರಿ ಸರಿ, ಹೇಳ್ತೀನಿ ಹೇಳ್ತೀನಿ, ಹೋಗಿ. ಕೋದಂಡು ನೆಚ್ಕೊಂಡು ಬಂದಿದ್ಕೆ ನೋಡ್ದ ಎಂತ ಕೆಲಸ ಆಗೋಯ್ತು. ಇವತ್ತೆಲ್ಲ ಉಪವಾಸ ಇರ್ಬೇಕಾಗಿತ್ತು ನಾನು, ರಾಜ ಏನಾದ್ರೂ ಊಟ ತಂದ್ಕೊಡ್ಲಿಲ್ಲ ಅಂತಂದ್ರೆ. ಕೋದಂಡುಗೆ ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲಪ್ಪ. ನಾನು ನೆಚ್ಕೊಂಡು ಬಂದಿದ್ದಾಳಲ್ಲ ಊರ್ಮಿಳ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಸ್ವಲ್ಪನೂ ಅವ್ರ ತಲೆಯಲ್ಲಿ ಇಲ್ಲ ಅನ್ಸುತ್ತೆ. ಅವ್ರಿಗೆ ನಾನು ಅಡುಗೆ ಮಾಡಿಕ್ಬೇಕಂತೆ. ಈಗ ಒಂದ್ ಸ್ವಲ್ಪ ಪರವಾಗಿಲ್ಲಪ್ಪ, ಆರಾಮಾಗಿದ್ದೀನಿ, ಸುಸ್ತಾಗ್ತಾ ಇಲ್ಲ. ಕೋದಂಡು ಬರ್ಲಿ, ಸರಿಯಾಗಿ ಹೇಳ್ತೀನಿ ಅವ್ರಿಗೆ.
ಪಾಪ, ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಊರ್ಮಿಳಾಗೆ ತುಂಬ ಬೇಜಾರು ಮಾಡಿಬಿಟ್ಟೆ. ಅವಳು ಬೆಳಗ್ಗೆಯಿಂದ ಊಟ ತಿಂಡಿ ಮಾಡಿದ್ಲೋ ಇಲ್ವೋ, ಅದಕ್ಕೆ ಬಿರಿಯಾನಿ ತಂದಿದ್ದೀನಿ. ಬಿರಿಯಾನಿ ತಂದರೆ ನನ್ನ ಮೇಲೆ ಬೇಜಾರೆಲ್ಲ ಹೊರಟೋಗುತ್ತೆ ಅವಳಿಗೆ. ಊರ್ಮಿ, ಊರ್ಮಿ,
ಏನು?
ನಿನಗೋಸ್ಕರ ಏನು ತಂದಿದ್ದೀನಿ ನೋಡಿಲ್ಲಿ ಕವರಲ್ಲಿ.
ಏನ್ ತಂದಿದ್ರು ನನಗೇನು ಬೇಕಾಗಿಲ್ಲ. ಅದೇನೋ ಹೇಳ್ತಾರಲ್ಲ, ಊಟಕ್ಕೆ ಇಲ್ಲದೆ ಇರೋ ಉಪ್ಪಿನಕಾಯಿ ಅದೇನ್ಕೋ ಸಮ ಅಂತ ಹೇಳಿ. ಹಂಗಾಯ್ತು ನಿಮ್ದು. ಬೆಳಗ್ಗೆ ನನಗೆ ಹೊಟ್ಟೆ ಹಶ್ವಾಗಿದೆ, ತಿಂಡಿ ತಂದ್ಕೊಡಿ ಅಂತಂದ್ರೆ ನನಗೆ ಬೈದ್ಬಿಟ್ಟು ಹೋಗ್ತೀರಾ? ಈಗೇನೋ ತಂದ್ಬಿಟ್ಟಿದ್ರಂತೆ. ದೊಡ್ಡದಾಗಿ ನಾನು ಪ್ರೀತಿಯಿಂದನ ಮಾತಾಡ್ಸ್ಬೇಕು ನಿಮ್ಮನ್ನ, ಮಾತಾಡ್ಸ್ಬಿಟ್ಟು ತಿನ್ಬೇಕು ಅಂತನ ಅದನ್ನ ಹೇಳ್ತಾ ಇರೋದು. ಏನು ಬೇಕಾಗಿಲ್ಲ, ಹೋಗಿ ನೀವು. ನನಗೇನು ತರಕ್ ಹೋಗ್ಬೇಡಿ ಇನ್ಮೇಲೆ ನೀವು.
ಸಾರಿ ಊರ್ಮಿ, ಬೆಳಗ್ಗೆ ಏನೋ ನನಗೂ ಹೊಟ್ಟೆ ಹಶ್ವಾಗಿತ್ತಲ್ಲ, ಅದಕ್ಕೆ ಕೆಲ್ಸಕ್ಕೆ ಬೇರೆ ಹೋಗ್ಬೇಕು ಅಂತೇಳಿ ಟೈಮ್ ಆಗಿತ್ತು, ಅದಕ್ಕೆ ಆ ಥರ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಊರ್ಮಿ. ಇವಾಗ ನೀನು ಹೊಟ್ಟೆ ಹಶ್ಕೊಂಡಿರ್ತೀಯ ಅಂತೇಳಿ ನಿನಗೆ ಬಿರಿಯಾನಿ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಬಿರಿಯಾನಿ ತಂದಿದ್ದೀನಿ. ತಗೋ ಡಿಯರ್, ತಗೋ ತಿನ್ನು.
ಬಿರಿಯಾನಿ ಅಂತೆ, ಬಿರಿಯಾನಿ ಬಿರಿಯಾನಿ ತಂದೇವನಿ ತಕೋ ತಿನ್ನು ಅಂತಾನೆ ಬಿರಿಯಾನಿನ. ನನಗೆ ಒಂದ್ ದಿವಸ ಒಂದ್ ಚಿತ್ರಾನ್ನ ಒಂದ್ ಇಡ್ಲಿ ತಂದ್ಕೊಡ್ಲಿಲ್ಲ, ಇವಳಿಗೆ ಬಿರಿಯಾನಿ ತಂದ್ಕೊಡ್ತಾನೆ. ಬಿರಿಯಾನಿನೂ ಬೇಡ, ಏನು ಬೇಡ. ನಿಮ್ ಬಿರಿಯಾನಿನ ನೀವೇ ತಿಂದು ನೀವೇ ಸಂತೋಷವಾಗಿರಿ, ನನಗೇನು ಬೇಕಾಗಿಲ್ಲ. ಅಲ್ಲ, ಬೇಕಾಗಿದ್ದಾಗ ತಂದ್ಕೊಡ್ಲಿಲ್ಲ ಕೇಳಿದಾಗ. ಈಗ ನನಗೇನು ಹೊಟ್ಟೆ ಹಶ್ವಾಗಿಲ್ಲ, ನಾನೀಗ ಚೆನ್ನಾಗಾಗಿದ್ದೀನಿ, ನನಗೇನು ಬೇಕಾಗಿಲ್ಲ, ನಿಮ್ ಬಿರಿಯಾನಿ ಏನು ಬೇಕಾಗಿಲ್ಲ, ನೀವು ಬೇಕಾಗಿಲ್ಲ, ಸುಮ್ಮನೆ ಹೋಗಿ.
ಯಾಕೆ ಊರ್ಮಿ ಹಿಂಗೆ ಮಾತಾಡ್ತಾ ಇದೀಯಾ? ಏನೋ ತಪ್ಪಾಯ್ತು, ಸಿಟ್ಟಲ್ಲಿ ಹಂಗೆ ಮಾತಾಡ್ಬಿಟ್ಟೆ, ಕ್ಷಮಿಸ್ಬಿಡು ಅಂತ ಕೇಳಿದ್ರು ನಿನ್ನ ಮನಸ್ಸು ಕರಗ್ತಾ ಇಲ್ವಾ? ಅಲ್ಲ, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ, ನಮ್ಮ ಮನೆಗೆ ಕರ್ಕೊಂಬಂದು ಇಟ್ಕೊಂಡಿದ್ದೀನಿ, ಅಂಥದ್ರಲ್ಲಿ ನನ್ನ ಮೇಲೇನೆ ರೇಗ್ತೀಯ ನೀನು? ಹಾಂ,
ಮತ್ತೆ ಇನ್ನೇನು? ಅಲ್ಲ, ನಿಮ್ಮನ್ನ ನೆಚ್ಕೊಂಡು ನಾನು ಈ ಮನೆಗೆ ಬಂದಿದ್ದೀನಲ್ಲ, ನಾನು ಕೇಳಿದ್ದೆಲ್ಲ ತಂದ್ಕೊಡ್ಬೇಕು, ಟೈಮಿಗೆ ಸರಿಯಾಗಿ ತಿಂಡಿ ಊಟ ಎಲ್ಲ ನಾ ಕೊಡಿಸ್ಬೇಕು ಅಂಬೋದು ಕಾಮನ್ ಸೆನ್ಸ್ ಇಲ್ವಲ್ಲ ನಿಮಗೆ? ಹಾ, ಈಗೇನೋ ದೊಡ್ಡದಾಗಿ ಬಂದ್ಬಿಟ್ರಿ, ಬಿರಿಯಾನಿ ತಂದಿದ್ದೀನಿ ತಿನ್ನು ಅಂತಾನೆ. ಹಾ, ಏನು ಬೇಕಾಗಿಲ್ಲ ನನಗೆ, ಹೊಟ್ಟೆ ತುಂಬಿದೆ, ನೀವೇ ತಿಂದು ಚೆನ್ನಾಗಿರ್ರಿ. ಹಾ, ಅಲ್ಲ, ನನ್ನ ಹೊಟ್ಟೆಲಿ ನಿಮ್ಮ ಮಗು ಬೆಳೀತಾ ಇದೆ, ಅದಕ್ಕಾದ್ರೂ ನಾನು ಸ್ವಲ್ಪನಾದ್ರೂ ಕರುಣೆ ಇಲ್ವಲ್ಲ ನಿಮ್ಗೆ? ಬೈದ್ಬಿಟ್ಟು ಹೋಗ್ಬಿಟ್ರಲ್ಲ, ನಾನು ಎಷ್ಟು ಬೇಜಾರಾಗಿತ್ತು ಗೊತ್ತಾ ನನಗೆ? ಆಹಾ, ಇಂಥ ದೃಶ್ಯ ನೋಡೋದಕ್ಕೆ ನಾನು ಇಷ್ಟು ದಿನ ಕಾಯ್ತಾ ಇದ್ದೆ. ಪ್ರೇಮಿಗಳ ಮಧ್ಯೆ ವಿರಸ ಶುರುವಾಗಿದೆ. ಇಷ್ಟು ದಿನ ಸರಸ ಆಡ್ತಾ ಇದ್ರು ನನ್ನ ಎದುರಿಗೆ, ಇವತ್ತು ಆಹಾ ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತಾ ಇದೆ. ಇವರಿಬ್ರು ಜಗಳ ಆಡ್ತಾ ಇರೋದು ನೋಡಿದ್ರೆ ನನ್ನ ಗಂಡಗೆ ಹಾಕ್ಬೇಕು ಸರಿಯಾಗಿ. ಆಹಾ, ತಳಕು ಬಳಕು ತೋರ್ಸಿಳು ಅಂತೇಳಿ ಅವಳಿಂದ ಹೋಗ್ಯಾನ ಅವಳಿಂದ. ಸರಿಯಾಗಿ ಮಾಡ್ತಾಳೆ, ಮಾಡಿಸ್ಕೊಳ್ಳೋ ಗಂಡ. ಕೋದಂಡ.
ಅಯ್ಯೋ, ಬೆಳಗ್ಗೆ ಬೇರೆ ನನ್ನ ಹತ್ರ ದುಡ್ಡಿರ್ಲಿಲ್ಲ ಊರ್ಮಿಳ, ನಿನಗೆ ತಿಂಡಿ ತಂದ್ಕೊಟ್ಟು. ನಾನು ತಿಂಡಿ ತಿಂದು ಹೋಗೋ ಅಷ್ಟರಲ್ಲಿ ಕೆಲಸಕ್ಕೆ ಟೈಮ್ ಆಗುತ್ತೆ, ಅಲ್ಲಿ ಕೆಲ್ಸಕ್ಕೆ ಕರ್ಕೊಳ್ಳಲ್ಲ. ಅದಕ್ಕೇನೆ ಮನೇಲಿ ಏನಾದರೂ ಮಾಡಿರ್ತೀಯ, ಮನೇಲಿ ರೇಷನ್ ಇತ್ತಲ್ಲ, ಇಲ್ಲೇ ಏನಾದರೂ ಮಾಡಿರ್ತೀಯ, ತಿಂದು ಹೋಗೋಣ ಅಂತೇಳಿ ನಾನು ಅರ್ಜೆಂಟಲ್ಲಿ ಬಂದೆ. ನೀನು ನೋಡಿದ್ರೆ ತಿಂಡಿನೂ ಮಾಡಿಲ್ಲ, ಏನೂ ಮಾಡಿಲ್ಲ, ಹೋಟ್ಲಿಗೆ ಹೋಗಿ ತಕೊಂಬ ಅಂತಂದೆ. ಹಾಂ, ಆವಾಗ ನನ್ನ ಹತ್ರ ದುಡ್ಡು ಬೇರೆ ಇರಲಿಲ್ಲ, ಎಲ್ಲಿಂದ ತರೋದು? ಅದಕ್ಕೆ ನನಗೆ ಸಿಟ್ಟು ಬಂತು, ನಿನ್ನ ಬೈದ್ಬಿಟ್ಟೆ. ಹಾಂ, ಈಗ ಹೋಗ್ಲಿ ಬಿಡು, ಆಗಿದ್ದಾಗೋಯ್ತು. ತಿಂಡಿ ತಿಂದಿದ್ಯಾ ತಾನೆ? ಬೆಳಗ್ಗೆ ಮತ್ತೆ ಮಧ್ಯಾಹ್ನ ಊಟ ಮಾಡಿದ್ಯಾ ತಾನೆ?
ನೀವಂತೂ ಕೊಡಿಸ್ಲಿಲ್ವಲ್ಲ. ಏನು ಜಯಮ್ಮ, ನಿನ್ ಪ್ಲಾನ್ ಸೂಪರ್ ಸಕ್ಸಸ್ ಆಗ್ತಾ ಇದೆ. ನಿನ್ ಗಂಡಗೂ ಊರ್ಮಿಳಗೂ ಜಗಳ ಶುರು ಆಗದಂಗೈತೆ. ಕಣೆ ಭಾಗ್ಯಮ್ಮ, ನಾನು ಅದನ್ನೇ ನೋಡ್ತಾ ಇದ್ದೀನಿ. ಇವರಿಬ್ರು ಮಧ್ಯದಾಗೆ ಯಾವಾಗಪ್ಪ ಡಿಶುಮ್ ಡಿಶುಮ್ ಶುರುವಾಗುತ್ತೆ ಅಂತ ನಾ ಕಾಯ್ತಾ ಇದ್ದೆ. ಹೆಂಗೋ ಇವತ್ತು ಶುರುವಾಗಿದೆ. ನನ್ನ ಕನಸು ಈಡೇರೋ ಸಮಯ ಬಂದಾಗಿದೆ ಅನ್ನಿಸ್ತೈತಿ. ಆದಷ್ಟು ಬೇಗ ಇವಳು ಈ ಮನೆಯಿಂದ ತೊಲಗ್ತಾಳೆ ಅಂತ ಅನ್ನಿಸ್ತೈತಿ ಇದೆಲ್ಲ ನೋಡ್ತಾ ಇದ್ರೆ. <laughs> ಹೆಂಗೋ ನಿನ್ ಗಂಡಗೆ ಈಗ್ಲಾದ್ರೂ ಗೊತ್ತಾಯ್ತಲ್ಲ ಅವಳ ಬುದ್ಧಿ ಎಂತದ್ದು ಅಂತಾನ. ಈಗ್ಲಾದ್ರೂ ತಿದ್ಕೊಂಡು ಅವಳನ್ನ ಮನೆ ಬಿಟ್ಟು ಓಡಿಸಿ ನಿನ್ ಜೊತೆಗೆ ಸುಖವಾಗಿ ಸಂಸಾರ ಮಾಡಿದ್ರೆ ಅಷ್ಟೇ ಸಾಕು. ಅವ್ನಿಗೆ ಇನ್ನ ಬುದ್ಧಿ ಬಂದಿಲ್ಲ ಕಣೆ ಭಾಗ್ಯಮ್ಮ, ಇನ್ನ ಮಸ್ಕ ಹೊಡಿತಾ ಇದ್ದಾನೆ. ಕ್ಷಮಿಸ್ಬಿಡೆ ಊರ್ಮಿ ಅಂತ ಹೇಳಿ ಬಿರಿಯಾನಿ ತಂದೆವನಿ. ಇನ್ನನ ಬುದ್ಧಿ ಕಲ್ತ್ಕೊಂಡಿಲ್ಲ ನನ್ನ ಗಂಡ. ಇಷ್ಟಕ್ಕೇನೆ ನನ್ನ ಗಂಡ ಬುದ್ಧಿ ಕಲ್ತ್ಕೊಂಬಂಗ್ ಕಾಣಿಸ್ತಾ ಇಲ್ಲ. ಇನ್ನ ಮುಂದೆ ಹೋಗ್ತಾ ಹೋಗ್ತಾನ ಇನ್ನ ಎಂತೆಂತ ದೊಡ್ಡ ಜಗಳ ಯುದ್ಧನೇ ಶುರು ಆಗುತ್ತೋ ಏನೋ ಹೇಳಕ್ಕಾಗಲ್ಲ. ಶುರು ಆಗ್ಲಿ ಶುರು ಆಗ್ಲಿ ಅಂತ ಹೇಳಿ ನಾನು ಆ ದೇವ್ರ ತಗೆ ಬೇಡ್ಕೊಂತಾ ಇದ್ದೀನಿ. <laughs> ಅಲ್ಲ, ನಿನ್ನ ಆಸೆ ಅಂತೇನೆ ಯುದ್ಧನೂ ಶುರು ಆಗಂಗ್ ಕಾಣಿಸ್ತೈತಮ್ಮ. ಅವಳು ಯಾಕನೋ ಸಿಟ್ ಮಾಡ್ಕೊಂಡಿರೋಳು, ಸಿಟ್ ಕಮ್ಮಿ ಮಾಡ್ಕೊಂಬಂಗ್ ಕಾಣ್ತಾನೇ ಇಲ್ಲ ಊರ್ಮಿಳ.
ತಗೋ ಊರ್ಮಿ, ನಿನಗೋಸ್ಕರ ಪ್ರೀತಿಯಿಂದನಾ ಹಾಂ ಇವತ್ತು ಕೆಲ್ಸಕ್ಕೆ ಹೋಗಿ ಹಾಂ ಬಿರಿಯಾನಿ ತಗೊಂಬಂದಿದ್ರೆ ನೀನು ಬೇಡ ಅಂತೀಯಲ್ಲ ಊರ್ಮಿ. ತಗೋ ಊರ್ಮಿ, ಬಾ ಇಬ್ರು ತಿನ್ನೋಣ. ಇಲ್ಲೇ ಕುತ್ಕೊಂಡು ತಿನ್ನೋಣ, ಒಳಗಡೆ ಹೋಗನ್ವಾ?
ತಿನ್ನಲ್ಲ ಅಂತ ಹೇಳಿದ್ದು ಒಂದ್ಸಲ ನಿನ್ಗೆ ಅರ್ಥ ಆಗಲ್ವಾ? ತಗೊಂಡೋಗಿ ನಿಮ್ ಬಿರಿಯಾನಿ ಯಾರಿಗ್ ಬೇಕಾಗಿದೆ?
ಊರ್ಮಿ, ಹಂಗನ್ಬೇಡ ಊರ್ಮಿ, ತೆಗೆದು ನೋಡು, ನಿನಗೋಸ್ಕರ ಬಿರಿಯಾನಿ ತಗೊಂಬಂದಿನಿ. ಬಿರಿಯಾನಿ ಜೊತೆಗೆ ಕಬಾಬು ಐತೆ. ಹಾಂ.
ಹೌದಾ? ಇದನ್ನೇನ್ ಮಾಡ್ತೀನಿ ನೋಡ್ತಾ ಇರು ಇವಾಗ.
ಇಟ್ಕಳೆ ಇಟ್ಕಳೆ ಜಯಮ್ಮ, ನೋಡ್ದ ದೌಲತ್ ಹೆಂಗೈತಿ ಅಂತನ? ಬಿರಿಯಾನಿ ತಂದ್ರೆ ಬಿರಿಯಾನಿನೇ ತೆಗೆದು ಬಿಸಾಕ್ತಾಳೆ. ಇಡ್ಕ, ಅದು ಸೇರ್ಬೇಕಾದ ಜಾಗನೇ ಸೇರ್ತೈತಿ, ನೀನೇ ತಿನ್ನು ತಗೊಂಡು. ಅಷ್ಟೊಂದ್ ದಿಮಾಕ್ ಮಾಡಾಳ್ಗೆ ಯಾಕೆ ಕೊಡ್ಬೇಕು ಬಿರಿಯಾನಿನ?
ನಿನಗೆ ಇಷ್ಟು ಅಷ್ಟು ಇಲ್ಲ ಕೊಬ್ಬು ಕಣೆ ಊರ್ಮಿಳಾ. ಏನೋ ನಾನು ನೆಚ್ಕೊಂಡು ಬಂದಿದ್ದಾಳಲ್ಲ, ನನ್ನ ಮಗುಗೆ ತಾಯಿ ಆಗ್ತಾ ಇದ್ದಾಳಲ್ಲ ಅಂತ ಹೇಳಿ, ಹೋದ್ರೆ ಹೋಗ್ಲಿ ಅಂತ ಹೇಳಿ ಬಿರಿಯಾನಿ ಕಟ್ಟಿಸ್ಕೊಂಬಂದ್ರೆ ಬಿಸಾಕ್ತೀಯ ಇಸ್ಕೊಂಡು. ಬಿಟ್ರೆ ಏನು ಇಲ್ಲ ನೋಡು. ಓಹೋ, ನಿಂಗೆ ಯಾಕನ ಅತಿ ಆಗ್ತೈತಿ. ಏನೋ ಹೋದ್ರೆ ಹೋಗ್ಲಿ ಅಂತ ಹೇಳಿ ನಾನೇ ಕ್ಷಮೆ ಕೇಳಿ ತಪ್ಪಾಯ್ತು ಅಂತ ಹೇಳಿ ಬಿರಿಯಾನಿ ತಂದ್ಕೊಟ್ರೆ ಬಿಸಾಕ್ತೀಯ. ಕೊಬ್ಬು ಜಾಸ್ತಿ ನಿನಗೆ. ಇನ್ನೇನಾದ್ರೂ ತಂದ್ಕೊಟ್ರೆ ಕೇಳು ನಿನಗೆ.
ತಂದ್ಕೊಡು ತಂದ್ಕೊಡು, ಒಂದೀಟ ಚಿನ್ನ ಬೆಳ್ಳಿ ದುಡ್ಡು ಎಲ್ಲ ತಂದ್ಕೊಡು. ಇಸ್ಕೊಂತಾಳೆ. ನಿನಗೆ ಇಷ್ಟೆಲ್ಲ ಆದ್ರೂ ಮರ್ಯಾದೆ ಇಲ್ಲ ನೋಡು ನಿನಗೆ. ಹೋಗಿ ಹೋಗಿ ಅವಳಿಂದ ಹೋಗಿ ಅವಳನ್ನ ಬಸಿ ಮಾಡಿ ಈಗ ಅನುಭವಿಸ್ತಾ ಇದೆಯಲ್ಲ, ನೀನು ಅನುಭವಿಸೋದು ಅಲ್ದೇನೆ ನನಗೂ ಕಷ್ಟ ಕೊಟ್ಟಿದ್ಯಾ ಇಷ್ಟು ದಿನ. ಈಗ ಗೊತ್ತಾಗ್ತೈತಾ ಕಟ್ಕೊಂಡಾಳ್ಗು ಇಟ್ಕೊಂಡಾಳ್ಗು ಏನ್ ವ್ಯತ್ಯಾಸ ಅಂತಾನ? ನೋಡು, ಅವಳು ನೀನು ತಂದ್ಕೊಟ್ರು ಹೆಂಗೆ ದಿಮಾಕ್ನಾಗೆ ಬಿಸಾಕ್ತಾಳೆ. ನಾನು ಹಿಡ್ಕೊಂಬೋತಿಗೆ ಸರಿಯಾತು, ಇಲ್ದಿದ್ರೆ ಎಲ್ಲ ನಾ ಮಣ್ಣು ಪಾಲಾಗೋದು.
ಏ, ನೀನೇನು ಬುದ್ಧಿ ಹೇಳಕ್ ಬರ್ಬೇಡ, ನೀನೇನ್ ಸಾಚ ಅಮ್ಮಂಗೆ. ನೀನು ಇನ್ನೊಬ್ಬನ ಯಾವನ್ನ ತಂದಿಕೊಂಡಿದ್ಯಲ್ಲ, ನಿನಗೇನ್ ಮಾನ ಮರ್ಯಾದೆ ಇಲ್ವೇ?
ಯಾಕೆ ನೀನು ಒಬ್ಬಳನ್ನ ಕರ್ಕೊಂಬಂದು ಇಕ್ಕೊಂಡ್ರೆ ನಾನೊಬ್ಬನ್ನ ಕರ್ಕೊಂಡ್ ಬಂದು ಇಕ್ಕೊಂಡಿದೀನಿ, ಅಷ್ಟೇನೆ ವ್ಯತ್ಯಾಸ. ನೀನ್ ಕರ್ಕೊಂಬರ್ದಿದ್ರೆ ನಾನೇ ಕರ್ಕೊಂಬರ್ತಿದ್ದೆ. ಓಹೋ, ಇಷ್ಟೆಲ್ಲ ಆದ್ರೂ ನಿನ್ಗೆ ಕೊಬ್ಬು ಮಾತ್ರ ಕರ್ಗಿಲ್ಲ.
ನೋಡು, ಗಂಡುಗೆ ಹಿಂಗೆ ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ಯಾರು ಇದ್ದಾರೆ ಯಾರು ಬಿಟ್ಟಿದ್ದಾರೆ ಅಂತ ಹೇಳಿ ಎಲ್ಲರ ಎದುರಿಗೆ ಹಿಂಗೆ ಬೈದ್ರೆ ಯಾವನಿಗೆ ತಾನೇನೆ ಹೆಂಡತಿ ಮೇಲೆ ಕಾಸೆ ಬರುತ್ತೆ? ಅದಕ್ಕೆ ಮತ್ತೀಗ ನಾನು ಇವಳಿಂದ ಹೋಗಿದ್ದು. ಈ ದರಿದ್ರದಾಳು ನಮ್ಮನೆಗೆ ಬಂದು ನನಗೆ ಜೋರ್ ಮಾಡ್ತಾಳಲ್ಲ.
ಇಷ್ಟಾದ್ರೂ ನಿಮ್ ಜಂಬ ಮಾತ್ರ ಬಿಡಲ್ಲ ಅಲ್ವೇ? ಗಂಡಸ್ರು ಗಂಡಸ್ರು ಅಂತಾನ, ಗಂಡಸ್ರು ಮೇಲೆ ಹೆಂಗಸ್ರು ಕೆಳಗೆ ಅಂತಾನ. ಇನ್ನ ಹೇಳ್ತಲೇ ಇರು, ಇನ್ನ ಯಾವ ಶತಮಾನದಾಗ ಇದೆಯಾ ಇದು? 20 ಎಷ್ಟು 21ನೇ ಶತಮಾನ. ಇಲ್ಲಿ ಹೆಣ್ಣು ಗಂಡು ಭೇದ ಭಾವ ಇಲ್ಲ, ಸರಿ ಸಮಾನ ಆಳು ಅಂತ ಹೇಳಿ ಎಲ್ಲ ಟಿವಿಯಾಗು ನ್ಯೂಸಾಗು ಮೊಬೈಲಾಗು ತೋರಿಸ್ತಾರಲ್ಲ, ಇನ್ನ ನೋಡಿಲ್ವಾ ನೀನು? ಇನ್ನ ಯಾವ ಕಾಲದಾಗ ಇದೀಯ? ನೀನ್ ಮಾಡಿದ್ರೆ ನಾನು ಮಾಡ್ತೀನಿ, ನೀನ್ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ಅಷ್ಟೇನೆ. ತಿಳ್ಕ ಮೊದ್ಲು.
ಅಯ್ಯೋ, ನಿಮ್ಮಂತ ಹೆಂಗಸ್ರನ್ನ ಕಟ್ಕೊಂಡು ನನ್ನ ಜೀವನ ನರಕ ನರಕ ಆಗೋಗೈತಿ. ಥೂ, ಯಾಕಾದ್ರೂ ಬದುಕಿದೀನೋ ಅನ್ನಿಸ್ತೈತಿ. ಅಲ್ಲ, ನಿನ್ನ ಹತ್ರ ನೆಮ್ಮದಿ ಇಲ್ಲ ಅಂತೇಳಿ ಇವಳು ನೋಡಿಕೊಂಡು ಹೋದ್ರೆ ಇವಳಿಂದನೂ ನೆಮ್ಮದಿ ಇಲ್ದಂಗೆ ಆಗೈತಲ್ಲ. ಎಲ್ಲಾದ್ರೂ ಹಾಳ್ಬಾವಿಗೆ ಹೋಗಿ ಬಿದ್ದು ಸಾಯ್ತೀನಿ, ಹೆಂಗಾದ್ರೂ ಮಾಡ್ಕೊಂಡು ಸಾಯ್ರಿ ನೀವಿಬ್ರು.
ಅಣ್ಣ, ಸಾಯ ಮಾತು ಯಾಕೆ ಆಡ್ತೀಯ? ಈಗ್ಲೂ ನಿನ್ಗೆ ನಿಮ್ಮ ಹೆಂಡತಿ ಜೊತೆಗೆ ಬಾಳಕ್ಕೆ ಅವಕಾಶ ಐತಿ, ನೀನ್ ಯಾಕೆ ಸಾಯ ಮಾತಾಡ್ತೀಯ ಹೇಳು? ಆ ಊರ್ ಮೇಲೆನ ಬಿಟ್ಟು ನಿನ್ನ ಹೆಂಡತಿ ಜೊತೆಗೆ ತಪ್ಪಾಯ್ತು ಅಂತ ಹೇಳಿ ಕ್ಷಮೆ ಕೇಳಿ ಜೀವನ ಮಾಡಕ್ ಕಲ್ತ್ಕ. ಮುಂಚೆ ಹೆಂಗಿದ್ದ ಇವಳು ಬರೋದ್ಕು ಮುಂಚೆಲೆ ಹಂಗೆ ಇರತ್ ಕಲ್ತ್ಕ.
ಬೇಕಾಗಿಲ್ಲ ಬೇಕಾಗಿಲ್ಲ ನನಗೆ ಮರ್ಯಾದೆ ಕೊಡದೆ ಇರೋ ಇವಳ ಜೊತೆಗೆ ನಾನು ಸಂಸಾರ ಮಾಡಲ್ಲ. ಹೋಗ್ತೀನಿ ನಾನು. ಊರ್ಮಿಳಾ, ನನ್ನೇನೆ ಬಾಯಿಗೆ ಬಂದಂಗೆ ಬೈತೀಯಾ ನನ್ನ ಹೆಂಡತಿ ಎದುರಿಗೆ? ನನ್ನ ಮನೆಗೆ ತಂದಿಕೊಂಡಿದ್ಕೆ ಇಷ್ಟೇನಾ ನೀನು ನನಗೆ ಮರ್ಯಾದೆ ಕೊಡೋದು? ಆಯ್ತು ಕಣೆ.
ಅಯ್ಯೋ ಕೋದಂಡು ಕೋದಂಡು, ಅದು ಬೇಜಾರ್ ಮಾಡ್ಕೋಬೇಡಿ, ಬೇಜಾರ್ ಮಾಡ್ಕೋಬೇಡಿ. ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಆದ್ರೂ ಹೋಗ್ತೀನಿ, ಅದನ್ನ ಕಟ್ಕೊಂಡು ನಿನ್ಗೇನಾಗಬೇಕು? ನೀನ್ ಸಂತೋಷವಾಗಿರು, ಅವಳು ನಿಮ್ಮ ಅಕ್ಕಯ್ಯ ನೀನು ಇಬ್ರು ಚೆನ್ನಾಗಿರ್ರಿ ಸಾಕು. ನಾನು ಹೆಂಗಾದ್ರೂ ಹಾಳಾಗಿ ಹೋಗ್ತೀನಿ.
ಇದೇನು ಜಯಮ್ಮ, ನಿನ್ ಗಂಡ ಇಬ್ರು ಬೇಡ ಅಂತ ಹೇಳಿ ಹೋಗ್ಬಿಟ್ನಲ್ಲಿ ಆಮೇಲೆ ಇನ್ನೊಬ್ಬಳ ಅವಳನ್ನ ಕರ್ಕೊಂಬಂದ್ರೆ ಏನ್ ಮಾಡ್ತೀಯಾ? ಇವಳು ಬೇಡ ಅವಳು ಬೇಡ ಅಂತಾನ. ಕರ್ಕೊಂಬಂದ್ರೆ ಕರ್ಕೊಂಬರ್ಲಿ ಬಿಡೆ. ಹಾ, ಇನ್ಮೇಲೆ ಆ ಗಂಡಗೆ ಯಾರು ಹೆದ್ರಿಕೆಂತಾರೆ ಹೇಳು? ಒಟ್ಟು ಬಿಟ್ ಕುಂತಿರಂಗೆ ಇಷ್ಟೆಲ್ಲ ಆದ್ರೂನು ನೋಡ್ದ ಹೆಂಗ್ ನಿಗ್ರಿಕೊಂಡು ಹೋಗ್ತಾನೆ. ಹಾ, ಬಾ, ಬಿರಿಯಾನಿ ತಂದೇವನಂತೆ ತಿಂಬನ, ನಾನು ನೀನು ಕುಕ್ಕೊಂಡು. ಹಾ, ಬಿರಿಯಾನಿ ತಿಂಬ ಅದೃಷ್ಟ ಇವಳಿಗೂ ಇಲ್ಲ, ನನ್ನ ಗಂಡಗೂ ಇಲ್ಲ. ಬಾ, ನಮಗೈತೆ ಅದೃಷ್ಟ. ಹೆಂಗೋ ಸದ್ಯ ಬಿರಿಯಾನಿ ಮಣ್ಣಕ್ ಬೀಳಿಲ್ವಲ್ಲ, ನೀನು ಕ್ಯಾಚ್ ಹಿಡ್ಕೊಂಡ್ಬಿಟ್ಟೆ. ಹಾ, ಈ ಊರ್ ಮೇಲೆ ದೌಲತ್ ಮಾಡ್ಕೊಂಡು ನೋಡ್ದ ತಿನ್ನ ಅನ್ನನ ಕಾಲ ಕೈಯಾಗ ಹೆಂಗ್ ಎಸ್ಬಿಟ್ಲು. ಹ್ಮ್, ಇವಳಿಗೂ ಕೊಬ್ಬು ಕಮ್ಮಿ ಆಗಿಲ್ಲ, ಇನ್ನ ಇನ್ನ ಆಗುತ್ತೆ. ಅನುಭವಿಸ್ತಾಳೆ ಬಿಡು, ನಿನ್ ಗಂಡನೂ ಅನುಭವಿಸ್ತಾನೆ, ಇವಳು ಅನುಭವಿಸ್ತಾಳೆ. ಏನ್ ಅನುಭವಿಸೋದು? ನನ್ ಕಷ್ಟ ನಿಮಗೇನ್ ಗೊತ್ತು? ಬೆಳಗ್ಗೆಯಿಂದ ನಾನು ತಿಂಡಿ ತಿಂದಿಲ್ಲ. ರಾಜ ಅವರೇ ನನಗೆ ತಿಂಡಿ ತಂದ್ಕೊಟ್ರು, ಊಟ ತಂದ್ಕೊಟ್ರು. ಇಲ್ದಿದೆ ನಾನು ಉಪವಾಸ ಸಾಯ್ಬೇಕಾಗಿತ್ತು ಇವತ್ತು. ಹ್ಮ್, ಏನ್ ಹೇಳ್ತಾ ಇದ್ದೀಯ ಊರ್ಮಿಳ? ರಾಜನ ನಿನಗೆ ತಿಂಡಿ ಊಟ ತಂದ್ಕೊಟ್ಟಿದ್ದು? ಹ್ಮ್, ಬರ್ಲಿ ಇರು ಮಾಡ್ತೀನಿ. ಹ್ಮ್, ಹೌದು, ನನ್ ಕಷ್ಟ ನೋಡ್ಲಾರ್ದೇನೆ ತಂದ್ಕೊಟ್ರು ಅಷ್ಟೇನೆ. ಹಾ, ಹೋಗ್ಲಿ ಬಿಡೆ ಜಯಮ್ಮ, ಏನೋ ಪಾಪ ಹೊಟ್ಟೆ ಹಸು ಅಂತ ಹೇಳಿ ಬಡ್ಕೊಂತಿದ್ಲೇನೋ, ಅದಕ್ಕೆ ತಂದ್ಕೊಟ್ಟೇನೆ ಪಾಪ ರಾಜ. ಹಾ, ಅವನದೇನು ತಪ್ಪಿಲ್ಲ, ಅವನ ಮೇಲೆ ಏನ್ ಸಿಟ್ ಮಾಡ್ಕೋಬೇಡ ನೀನು. ಅಲ್ಲ, ತಂದ್ಕೊಡ್ಲಿ, ಯಾರಾದ್ರೂ ಅಳ್ಸ್ಕೊಂಡಿರ್ದಾರ್ಗೆ ಭಿಕ್ಷುಕರಿಗೆ ಕೊಡ್ಲಿ. ಹಾ, ಅದೇ ಇಂಥ ಕೊಬ್ಬಿರೋರ್ಗೆ ತಂದ್ಕೊಡ್ಬಾರ್ದು, ಸಹಾಯ ಮಾಡಬಾರ್ದು ಅಷ್ಟೇನೆ. ಹಾ, ಹೋಗ್ಲಿ ಬಿಡು, ಏನೋ ಪಾಪ ಅವ್ನ ಮನ್ಸ್ ಕರಗಿ ತಂದ್ಕೊಟ್ಟೇನೆ ಅಷ್ಟೇನೆ. ಹಾ, ಸರಿ ಅಮ್ಮ, ಬಿರಿಯಾನಿ ತಣ್ಣಗಾಗತ್ಕು ಮೊದ್ಲು ತಿಂಬನ್ ಬಾ ಇಲ್ಲೇ ಕೂತ್ಕೊಂಡು.